ಡಿಪಾರ್ಟ್ಮೆಂಟ್ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡ್ಕೊಂಡಿದೆ.
ಹಾಂ ಸರ್.
ಎಷ್ಟು ಖುಷಿ ಇದೆ?
ಸರ್, ತುಂಬ ಖುಷಿ ಇದೆ ಸರ್. ಯಾಕಂದರೆ VTUನ one of the toughest universities ಅಂತ ಅಂತಾರೆ ಕರ್ನಾಟಕದಲ್ಲಿ. ಸೊ ಅದರಲ್ಲಿ ರ್ಯಾಂಕ್ ತೊಗೊಂಡಿರೋದು ಖುಷಿ ಇದೆ ಸರ್.
ಅಂದ್ಕೊಂಡಿದ್ರ?
ಸರ್, ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಅದೇ ರಿಸಲ್ಟ್ಸ್ ಅನೌನ್ಸ್ ಆಗೋ ತನಕ ಏನು ನಿರೀಕ್ಷೆ ಅಷ್ಟೊಂದು ಬೇಡ ಅಂತ ಸುಮ್ಮನೆ ಇದೆ.
ಯಾವ ರೀತಿ ಡೆಡಿಕೇಟ್, ಯಾರಿಗೆ ಡೆಡಿಕೇಟ್ ಮಾಡ್ತಾರೆ?
ಸರ್, ನಂದು ಏನೇ ಜೀವನದಲ್ಲಿ ನಾನು ಸಾಧನೆ ಮಾಡಿದ್ರು ಮೊದಲು ವಿಶ್ವಗುರು ಬಸವಣ್ಣವ್ರನ್ನ, ಅವ್ರ ಅಕ್ಕ ಅಕ್ಕನಾಗ್ಲಾಂಬಿಕೆನ ನೆನ್ಸೋಕ್ಕೆ ಇಷ್ಟಪಡ್ತೀನಿ ಸರ್. ಹಾಗೆ ನಮ್ಮ ತರಳಬಾಳು ಮಠದ ಗುರುಗಳು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಅವ್ರ ಆಶೀರ್ವಾದದಿಂದ ಇವತ್ತಿಲ್ಲಿದ್ದೀನಿ ಅಂತ ಹೇಳಕ್ಕೆ ಬಯಸ್ತೀನಿ ಸರ್.
ತಂದೆ ತಾಯಿ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು?
ಸರ್, ತಂದೆ ತಾಯಿ ಅಂತಲ್ಲ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಒಟ್ಟು ಕುಟುಂಬದಲ್ಲಿದ್ದೀವಿ. ಪ್ರತಿಯೊಬ್ಬರಿಂದನೂ ಅಷ್ಟೇ ಸಪೋರ್ಟ್ ಇತ್ತು. ಖುಷಿ ಆಗುತ್ತೆ ಸರ್.
ಎಷ್ಟು ಮೆಡಲ್ ಬಂದಿದೆ ಮೇಡಮ್?
ಸರ್, 4 ಮೆಡಲ್ ಬಂದಿದೆ ಟೋಟಲ್.
ಹೆಸರೇನಂದ್ರೆ?
ಪಾರ್ವತಿ ಸಾಲೇರಾಜೆ. ಹೇಳ್ದಂಗೆ one of the toughest universities ಅಂತ ಅಂತಾರೆ. ಎಕ್ಸಾಮ್ ಪ್ಯಾಟರ್ನ್ ಆಗಿರ್ಬೋದು, ಕರಿಕ್ಯುಲಮ್ ಆಗಿರ್ಬೋದು, ತುಂಬ ಟಫ್ ಇರುತ್ತೆ. ಸೊ ಅದನ್ನೆಲ್ಲ ದಾಟ್ಕೊಂಡು ಇಲ್ಲಿ ತನಕ ಬಂದಿರೋದು ತುಂಬ ಖುಷಿ ಇದೆ sir. And also public university ಆಗಿರೋದ್ರಿಂದ ಎಕ್ಸಾಮ್ಸ್ ಎಲ್ಲ ಫೇರಾಗಿ ನಡೆಸ್ತಾರೆ ಅನ್ನೋದು ಒಂದು ಖುಷಿ ಇದೆ when compared to autonomous universities. ಒಳ್ಳೆ university sir. Thank you.